ಚಳ್ಳಕೆರೆ ರಸ್ತೆಯಿಂದ ಬರ್ತಕ್ಕಂಥ ಸಾರ್ವಜನಿಕರು ಅತಿ ಹೆಚ್ಚು ಜನಸಂಖ್ಯೆ ಈ ಹಳೆ ರಸ್ತೆಯಲ್ಲಿ ಬರ್ತಾ ಇದ್ದಾರೆ. ಇವರೆಲ್ಲರಿಗೂ ಕೂಡ ಭಾಳ ತೊಂದರೆ ಆಗಿದೆ. ಮಕ್ಕಳು ಮರಿಗಳು ಕಟ್ಕೊಂಡು ಬಂದು ಸಂದರ್ಭದಲ್ಲಿ ಜಾರಿ ಬೀಳುವಂಥ ಅನೇಕ ಮಂದಿ ಬಿದ್ದಿದ್ದಾರೆ. ಇಂಥ ಅನಾಹುತಗಳನ್ನು ತಪ್ಪಿಸಲು ಅತಿ ಶೀಘ್ರದಲ್ಲಿ ಈ ರಸ್ತೆ ಬಗ್ಗೆ ಗಮನ ಹರಿಸಲು ಮಾನ್ಯ ಶಾಸಕರಿಗೂ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳಿಗೆ ಗಮನ ಹರಿಸಲು ತಿಳಿಯಪಡಿಸಲಾಗಿದೆ. ವೇದಾವತಿ ಕಮ್ ಬ್ಯಾರೇಜ್ನಿಂದ ಸೂರನಹಳ್ಳಿ ಮಾರ್ಗವಾಗಿ ಗೇಟ್ವರೆಗೂ ಹೋಗುವಂಥ ಹಳೆಯ ಮುಖ್ಯ ರಸ್ತೆಯಲ್ಲಿ ಈ ದಿನ 2 ದಿನ ಸುರಿದಂಥ ಮಳೆಯಲ್ಲಿ ಅನಾಹುತ ತಪ್ಪಿದ್ದಲ್ಲ ಅನ್ನುವಂಥ ರೀತಿಯಲ್ಲಿ ಅನಾಹುತ ನಡೀತಾ ಇದ್ದಾವೆ. ಈ ಸಂದರ್ಭದಲ್ಲಿ ಚೌಳೂರು ಅಖಂಡ ಕರ್ನಾಟಕ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು, ಸಾರ್ವಜನಿಕರು ಸೇರಿ ಇವತ್ತು ಒಂದು ವಿಡಿಯೋವನ್ನು ಮಾಡಿ ತಮ್ಮ ಗಮನಕ್ಕೆ ತರ ಬಯಸ್ತಿದ್ದೀವಿ. ಈ ಸಂದರ್ಭದಲ್ಲಿ ಶ್ರೀನಿವಾಸ್, ಶಿವಣ್ಣ, ಶಿವಲಿಂಗಪ್ಪ, ಈರಣ್ಣ, ಸಿದ್ದರಾಮೇಶ್ವರ ಇವರೆಲ್ಲರೂ ಈ ಸಂದರ್ಭದಲ್ಲಿ ಹಾಜರಿದ್ದು 2 ದಿನದಿಂದ ಇದನ್ನು ಸರ್ವೆ ಮಾಡ್ತಾ ಇದ್ದಾರೆ. ಇದನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ತಮ್ಮ ಸಂಬಂಧಪಟ್ಟಂಥ ಇಲಾಖೆಗೆ, ಜನಪ್ರತಿನಿಧಿಗಳಿಗೆ ಈ ಒಂದು ವಿಡಿಯೋ ಮುಖೇನ ಮನವಿಯನ್ನು ನೀಡ್ತಾ ಇದ್ದೇವೆ.